ನಮಸ್ಕಾರ. ಈಗ ನಮ್ಮ ಚಾಮರಾಜನಗರ ನಗರಸಭೆಯ ಪೌರಾಯುಕ್ತರಾದಂಥ ಎಂ ರಾಮದಾಸ್ರವರನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಅವರನ್ನು ರಿಲೀವ್ ಮಾಡಿದ್ದೀವಿ ಇಲ್ಲಿಂದ ಚಾಮರಾಜನಗರ ನಗರಸಭೆಯಿಂದ. ಅವ್ರ ಮೂಲ ಹುದ್ದೆ ಬಂದು ತೋಟಗಾರಿಕೆ ಇಲಾಖೆಯಲ್ಲಿದ್ದವರು. ಅವರು ಇಲ್ಲಿ ಒಂದು ಮೂರು ವರ್ಷಗಳಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾಯಿದ್ರು. ಈ ಕಳೆದ ಕೌನ್ಸಿಲ್ ಬಾಡಿ ಮೀಟಿಂಗ್ನಲ್ಲಿ ನಾವು ಕ್ರಿಯಾ ಯೋಜನೆ ಹದಿನೈದನೇ ಹಣಕಾಸಿಗೆ ಸಂಬಂಧಪಟ್ಟಂತೆ ಒಂದು ಕ್ರಿಯಾ ಯೋಜನೆಯನ್ನು ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಸಲ್ಲಿಸಲು ನಮ್ಮ ಸಭೆಯಲ್ಲಿ ಅನುಮೋದನೆಯನ್ನು ತೆಗೆದುಕೊಂಡು ಅದನ್ನು ಕಳಿಸೋದಕ್ಕೆ ನಮ್ಮ ಪೌರಾಯುಕ್ತರಿಗೆ ತಿಳಿಸಿದ್ವಿ. ಆ ಕ್ರಿಯಾ ಯೋಜನೆಯ ಒಂದು ಇದನ್ನು ಕೊಡದೆ ಅವರು ಅವರದೇ ಆದ ಒಂದು ರೀತಿಯಲ್ಲಿ ಕ್ರಿಯಾ ಯೋಜನೆ ಬೇರೆ ಥರ ಕೊಟ್ಟಿದ್ದರಿಂದ ಎಲ್ಲ ನಮ್ಮ ನಗರಸಭೆ ಮೂವತ್ತೊಂದು ಜನ ಮೂವತ್ತು ಜನ ನಗರಸಭಾ ಕೌನ್ಸಿಲರ್ಗಳಿಗೂ ಅನುದಾನದಲ್ಲಿ ವ್ಯತ್ಯಾಸ ಆಯಿತು. ನಾವು ತಲಾ ಒಂದು ಕೌನ್ಸಿಲ್ ಬಾಡಿಗೆ ಐದು ಲಕ್ಷ, ಒಬ್ಬೊಬ್ಬರಿಗೆ ಒಂದು ವಾರ್ಡ್ಗೆ ಐದು ಲಕ್ಷ ನಲವತ್ತು ಸಾವಿರದಂತೆ ಎಲ್ಲರಿಗೂ ಸಮವಾಗಿ ಹಂಚಿದ್ವಿ. ಆ ತದನಂತರ ಹೋದಂಥ ಕ್ರಿಯಾ ಯೋಜನೆಯಲ್ಲಿ ಒಂದು ವಾರ್ಡ್ಗೆ ಜಾಸ್ತಿ, ಒಂದು ವಾರ್ಡ್ಗೆ ದುಡ್ಡಿಲ್ಲ, ಆ ರೀತಿ ಒಂದು ಕ್ರಿಯಾ ಯೋಜನೆಯನ್ನು ಇವರು ರೆಡಿ ಮಾಡಿ ಜಿಲ್ಲಾಧಿಕಾರಿಗಳಿಂದ ಆದೇಶವನ್ನು ಪಡೆದು ಟೆಂಡರ್ನ ಕಾಲ್ ಮಾಡಿದರು. ಅದು ನಮ್ಮ ಎಲ್ಲ ಕೌನ್ಸಿಲರ ಗಮನಕ್ಕೆ ಬಂದಿದ್ದರಿಂದ ನಾವು ಜಿಲ್ಲಾಧಿಕಾರಿಗಳನ್ನ ಪ್ರಶ್ನಿಸಿದ ಅವರು ಜಿಲ್ಲಾಧಿಕಾರಿಗಳ ಪೂರ್ತಿ ದಾಖಲಾತಿಗಳನ್ನ ಕೊಟ್ಟು ಕಳಿಸಿ ನಾನು ಅವ್ರ ಬಗ್ಗೆ ಕ್ರಮ ತೆಗೆದುಕೊಳ್ತೀವಿ, ನೋಡೋಣ ಏನಾಗಿದೆ, ಎಲ್ಲಿ ತಪ್ಪಾಗಿದೆ ಅಂಥೇಳಿ ನಮ್ಮಲ್ಲಿದ್ದ ಒಂದು ಪುಸ್ತಕವನ್ನು ಅವರು ಪಡೆದುಕೊಂಡು ನಮ್ಮ ಬಾಡಿಯ ತೀರ್ಮಾನ ಏನಾಗಿತ್ತು, ಅದು ಏನಾಗಿದೆ ಎಲ್ಲದರ ಬಗ್ಗೆ ಎಲ್ಲ ತನಿಖೆ ಮಾಡಿ ಸುವಿವರವಾಗಿ ಎಲ್ಲವನ್ನೂ ತಿಳಿದುಕೊಂಡು ತದನಂತರ ಇವ್ರನ್ನ ಇಲ್ಲಿಂದ ರಿಲೀವ್ ಮಾಡೋದಕ್ಕೆ ಜಿಲ್ಲಾಧಿಕಾರಿಗಳು, ದಕ್ಷ ಆಡಳಿತಾಧಿಕಾರಿಗಳು ಅವರನ್ನ ರಿಲೀವ್ ಮಾಡಿದ್ದಾರೆ. ದುರು ನಗರಸಭೆ ಕೌನ್ಸಿಲ್ ಬಾಡಿನ ದುರುಪಯೋಗ ಮಾಡ್ಕೊಂಡಿದ್ದರಿಂದ ನಾವು ಜಿಲ್ಲಾಧಿಕಾರಿಗೆ ದೂರು ದೂರು ಸಲ್ಲಿಸಿದ್ವಿ. ಹಿಂದೆನೂ ಕೂಡ ಇವ್ರದ್ದೊಂದು ನಾನು ಮಡಿಕೇರಿನಲ್ಲಿ ಇದೇ ರೀತಿ ಒಂದು ಅಕ್ರಮವನ್ನು ಮಾಡಿ ಅಲ್ಲಿನೂ ಕೂಡ ಅಲ್ಲಿಂದ ವರ್ಗಾವಣೆಯಾಗಿ ಬೇರೆ ಕಡೆ ಹಾಕಿದರು. ಇವ್ರದ್ದು ಸ್ವಲ್ಪ ಕೆಲಸಗಳು ಮತ್ತು ಸಾರ್ವಜನಿಕರ ಕೆಲಸಗಳ ಬಗ್ಗೆ ಆಸಕ್ತಿ ಕಮ್ಮಿ ಇದ್ದರಿಂದ ಇವರನ್ನು ರಿಲೀವ್ ಮಾಡಿ ಅಂತ ನಾವು ಮನ್ ಮನವಿಯನ್ನು ಮಾಡಿದ್ವಿ. ಹಾಗಾಗಿ ಜಿಲ್ಲಾಧಿಕಾರಿಗಳು ನಮ್ಮ ಮನವಿಯನ್ನು ಸ್ವೀಕರಿಸಿ ನಮಗೆ ಅವ್ರನ್ನ ರಿಲೀವ್ ಮಾಡಿಕೊಟ್ಟಿದ್ದಾರೆ.